ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಇಂದು ಮಧ್ಯಾಹ್ನ ಇದ್ದಕ್ಕಿದ್ದ ಹಾಗೆ ಬೆಂಕಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ಎಕರೆಗಟ್ಟಲೆ ಪ್ರದೇಶಕ್ಕೆ ಈಗ ಇಲ್ಲಿನ ಒಂದು ಅರಣ್ಯ ಪ್ರದೇಶ ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು ನೀವು ನೋಡ್ಬೋದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಈಗ ಬೆಂಕಿ ಹತ್ತಿ ಉರಿತಾ ಇದೆ ಅನ್ನುವಂಥದ್ದು. ಬಹುತೇಕ ಇದು ಉತ್ತರಹಳ್ಳಿ ಹೋಗುವಂಥ ಮಾರ್ಗ ಏನಿದೆ ಚಾಮುಂಡಿ ಬೆಟ್ಟದಲ್ಲಿ, ಆ ಒಂದು ಮಾರ್ಗದಲ್ಲಿ ಸಂಪೂರ್ಣವಾಗಿ ಎಕರೆಗಟ್ಟಲೆ ಪ್ರದೇಶದಲ್ಲಿ ಈಗ ಈ ರೀತಿ ಬೆಂಕಿಯನ್ನು ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಈಗಾಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಈಗಾಗಲೇ ಬೆಂಕಿಯನ್ನು ನಂದಿಸುವಂಥ ಕಾರ್ಯ ಭರದಿಂದ ಸಾಗ್ತಾ ಇದೆ. ಆದರೂ ಕೂಡ ಎಲ್ಲೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಒಂದು ಕಡೆ. ಯಾಕಂದರೆ ಭಾಳಷ್ಟು ವಿಶಾಲವಾದಂಥ ಪ್ರದೇಶದಲ್ಲಿ ಬೆಂಕಿ ಹತ್ಕೊಂಡಿರೋದ್ರಿಂದ ಎಲ್ಲೋ ಒಂದು ಕಡೆ ಬೆಂಕಿ ನಂದಿಸುವಂಥ ಕೆಲಸವೂ ಕೂಡ ಕಷ್ಟ ಆಗ್ತಾ ಇರುವಂಥದ್ದು. ಈಗ ನೀವು ನೋಡ್ಬೋದಾಗಿದೆ, ಇಲ್ಲಿಯೂ ಸಹ ಬೆಂಕಿ ನಂದಿಸುವಂಥ ಕೆಲಸಕ್ಕೆ ಈಗಾಗಲೇ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಬಂದಿದ್ದಾರೆ. ಈಗ ನೋಡ್ತಾ ಇರ್ಬೋದು, ನನ್ನ ಒಂದು ಎಡಭಾಗದಲ್ಲಿ ಹೀಗೆ ರಸ್ತೆಯ ಉದ್ದಕ್ಕೂ ಕೂಡ ಅಂತಂದರೆ ಈ ಒಂದು ಸುಮಾರು ಎಕರೆ ಪ್ರದೇಶದಲ್ಲಿ ಈಗ ಬೆಂಕಿ ಕಾಣಿಸ್ಕೊಂಡಿದ್ದಿಲ್ಲ, ಇದನ್ನು ನಂದಿಸುವಂಥ ಕೆಲಸವನ್ನು ಕೂಡ ಎಲ್ಲ ಎಷ್ಟು ಸಾಧ್ಯವಷ್ಟು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ತಾನೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಇಲ್ಲಿಗೆ ಆಗಮಿಸಿದ್ದಾರೆ. ಇದು ಚಾಮುಂಡಿ ಬೆಟ್ಟಕ್ಕೆ ತೆರಳುವಂತಹ ಮಾರ್ಗ ಇದಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಎಡಭಾಗದಲ್ಲಿ ಸೊ ಎಷ್ಟು ಇದು ಆಳದ ಇದೆ, ಆಳದ ಉದ್ದಕ್ಕೂ ಕೂಡ ಈ ರೀತಿ ಬೆಂಕಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು, ಹೊಗೆ ಆಡ್ತಾ ಇರುವಂಥದ್ದನ್ನು ಸಹ ನೀವು ನೋಡಿದ್ದೀರಿ. ಸೊ ಈ ರೀತಿಯಾಗಿ ಸುಮಾರು ಒಂದು 5-6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬೆಂಕಿ ನಂದಿಸುವಂತಹ ಕೆಲಸ ಸತತವಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾಡ್ತಾ ಇರುವಂಥದ್ದನ್ನು ಸಹ ನೀವು ನೋಡ್ತಾ ಇದ್ದೀರಿ. ಸದ್ಯ ಈ ರೀತಿಯಾದಂಥ ಒಂದು ಬೆಳವಣಿಗೆ ಸದ್ಯ ಮಧ್ಯಾಹ್ನದಿಂದಲೂ ಕೂಡ ಏನು ಬೆಂಕಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಆ ಭಾಗದಲ್ಲೂ ಸಹ ನೋಡ್ತಾ ಇದ್ದೀರಿ, ಎಲ್ಲೋ ಒಂದು ಕಡೆ ಹತ್ತಿ ಉರಿತಾ ಇರುವಂಥ ಬೆಂಕಿ ಎಲ್ಲ ಕಡೆ ಕೂಡ ವ್ಯಾಪಿಸ್ತಾ ಇರುವಂಥದ್ದನ್ನು ಸಹ ನೀವು ನೋಡ್ತಾ ಇದ್ದೀರಾ. ಇದನ್ನು ಯಾವ ರೀತಿಯಾಗಿ ನಂದಿಸ್ತಾರೆ ಅನ್ನುವಂಥದ್ದು ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು. ಮಧ್ಯಾಹ್ನದಿಂದ ಇದ್ದಕ್ಕಿದ್ದ ಹಾಗೆ ಸುಮಾರು 1 ಗಂಟೆ ಆ ಸಮಯದಿಂದ ಈ ರೀತಿಯಾಗಿ ಬೆಂಕಿ ಹತ್ತಿ ಉರಿತಾ ಇರುವಂಥ ಕೆಲಸ ಆಗ್ತಾ ಇದೆ. ಸೊ ಸಹ ಈ ಒಂದು ರಸ್ತೆ ಉದ್ದಕ್ಕೂ ಸಹ ನೀವು ನೋಡಿ, ಈ ಒಂದು ಭಾಗದಲ್ಲಿ ಅಲ್ಲದೆ ಕೂಡ ಉತ್ತನಹಳ್ಳಿಯ ಚಾಮುಂಡಿ ಬೆಟ್ಟದ ಉತ್ತನಹಳ್ಳಿ ಒಂದು ಆ ಗೇಟ್ ಏನಿದೆ ಆ ಮಾರ್ಗಕ್ಕೆ ಹೋಗುವಂತಹ ಆ ಒಂದು ರಸ್ತೆಯಲ್ಲೂ ಸಹ ಸಂಪೂರ್ಣವಾಗಿ ಈ ರೀತಿಯಾಗಿ ಬೆಂಕಿ ಹೊತ್ತಿ ಉರಿತಾ ಇರುವಂಥದ್ದನ್ನು ಸಹ ನೋಡ್ಬೋದು. ಕೇವಲ ಇದೊಂದೇ ಭಾಗ ಅಲ್ಲ, ಅಲ್ಲಲ್ಲಿ ಈ ರೀತಿಯಾಗಿ ಏನು ಬೆಂಕಿ ಹತ್ತಿ ಉರಿತಾ ಇದೆ. ಈ ರೀತಿಯಾಗಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಕೂಡ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲವೂ ಕೂಡ ನಂದಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ವೀಕ್ಷಕರೇ ಇಲ್ಲಿ ನೋಡ್ಬೋದು, ಬೆಂಕಿ ನಂದಿಸುವಂತಹ ಒಂದು ಕೆಲಸಕ್ಕೆ ಇದೀಗ ಅಗ್ನಿಶಾಮಕ ದಳದ ಸಿಬ್ಬಂದಿ ನೆರವಾಗಿದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಎಲ್ಲೆಲ್ಲಿ ಕೆಡಿಸ್ಬೋದು, ಸೊ ಬೆಂಕಿಯನ್ನು ನಂದಿಸ್ಬೋದು, ಆ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರುವಂಥದ್ದನ್ನು ಈಗ ಸ್ಪ್ರೇ ಮುಖಾಂತರವಾಗಿ ನೀರನ್ನು ಹಾಯಿಸ್ತಾ ಇರುವಂಥದ್ದನ್ನು ಸಹ ನೀವು ನೋಡ್ತಾ ಇದ್ದೀರಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.